ಗುಬ್ಬಚ್ಚಿಗೂಡು ಪ್ರಸ್ತುತಪಡಿಸುವ ಸಾಧಕರ ಪರಿಚಯ ಮಾಲಿಕೆಯಲ್ಲಿ ಇಂದಿನ ಸಾಧಕರು ಕಂಬಳ ಓಟಗಾರಿಕೆಯಲ್ಲಿ ಪರಮಾನಂದ ಕಂಡ ರೆಂಜಾಳ ಶಿವಾನಂದ. ಮೆನ್ಪ ಲಕ್ಷ್ಮೀ ದಂಪತಿ ಪುತ್ರರಾದ ರೆಂಜಾಳ ಶಿವಾನಂದ ಜೂನ್ 1, 1987ರಂದು ಜನಿಸಿದರು. ಶಿಕ್ಷಣವನ್ನು ರೆಂಜಾಳ ಸರ್ಕಾರಿ ಶಾಲೆಯಲ್ಲಿ 6ನೇ ತರಗತಿವರೆಗೆ ಪೂರೈಸಿ ಮುಂದೆ ಓದುವ ಆಸೆ ಇದ್ದರೂ ಮನೆಯಲ್ಲಿ ಬಡತನವಿದ್ದರಿಂದ ಕೂಲಿ ಕೆಲಸದ ಕಡೆ ಗಮನವಿತ್ತು ಹಣ ಗಳಿಕೆಯ ಕಡೆ ಮನಸ್ಸು ಮಾಡಿದರು. ಕಂಬಳದ ಸಮಯದಲ್ಲಿ ಅಪ್ಪನ ಜೊತೆ ಕಂಬಳ ವೀಕ್ಷಣೆಗೆ ತೆರಳುತ್ತಿದ್ದ ಶಿವಾನಂದರಿಗೆ ನಾನು ಕೂಡ ಕೋಣಗಳನ್ನು ಓಡಿಸಬೇಕೆಂದು ಕನಸು ಕಂಡರು. ಕಂಬಳ ಸಂರಕ್ಷಣೆ, ನಿರ್ವಹಣೆ ಮತ್ತು ತರಬೇತಿ ಅಕಾಡೆಮಿ ಆರಂಭವಾದಾಗ ರೆಂಜಾಳ ಕಾರ್ಯ ಸುರೇಶ್ಗೆ ಅಕಾಡೆಮಿಗೆ ಬರಲು ಹೇಳಿದಾಗ ಖುಷಿಯಿಂದ ಪಾಲ್ಗೊಂಡು ಅಕಾಡೆಮಿಯಲ್ಲಿ ವಿಶೇಷ ಅನುಭವ ಪಡೆದರು. ನಂತರದ ದಿನಗಳಲ್ಲಿ ನೇಗಿಲು ಮತ್ತು ಹಗ್ಗ ವಿಭಾಗದ ಓಟಗಾರಿಕೆಗೆ ಇಳಿದ ಶಿವಾನಂದರು ಅವಕಾಶ ನೀಡಿದ ಕೋಣದ ಮಾಲಕರಿಗೆ ಧನ್ಯವಾದವನ್ನು ಹೇಳುತ್ತಾರೆ. ಕಂಬಳ ಓಟಗಾರರಾಗಿ ಗುರುತಿಸಿಕೊಂಡಿರುವ ಶಿವಾನಂದರು ಬಹುಮಾನ ಪಡೆಯುವ ತುಡಿತದಲ್ಲಿದ್ದಾರೆ. ಇವರ ಪ್ರಯತ್ನಕ್ಕೆ ಫಲ ಸಿಕ್ಕಿ ಅವಕಾಶಗಳು ಹುಡುಕಿಕೊಂಡು ಬಂದು ಪ್ರಶಸ್ತಿಗಳು ಸಿಗಲಿ ಎಂಬ ಹಾರೈಕೆ ನಮ್ಮದು. ಇವರಿಗೆ ಶುಭವಾಗಲಿ.